ಶ್ರೀ ಬಸವ ಟಿವಿಯ ವೀಕ್ಷಕರೆಲ್ಲರಿಗೂ ಕೂಡ ಶರಣು ಶರಣಾರ್ಥಿ. ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳು, ಶ್ರೀ ಚನ್ನಬಸವೇಶ್ವರ ಸಂಸ್ಥಾನ ಹಿರೇಮಠ, ಸುಕ್ಷೇತ್ರ ಹಾರಕೋಡ ಇವರು ರಚಿಸಿರುವಂತಹ ಚನ್ನಶ್ರೀವಾಣಿ ಅಕಲ್ಮಶ ಅಮೃತ. ಅಕಲ್ಮಶ ಅಂದರೆ ನಿಷ್ಕಲ್ಮಶ, ಪರಿಶುದ್ಧ, ನಿರ್ದೋಷಿ. ಶುದ್ಧ ಜೀವನ, ಶುದ್ಧ ಗಾಳಿ, ಶುದ್ಧ ನೀರು, ಶುದ್ಧ ಮನಸ್ಸು, ಶುದ್ಧ ಮಾತು, ಸುವಿಚಾರಗಳಿಗೆ ಸಮಾಜದಲ್ಲಿ ಅತ್ಯಂತ ಬೆಲೆ ಉಂಟು. ಜೀವನದಲ್ಲಿ ಶುದ್ಧವಾಗಿಟ್ಟುಕೊಂಡು ಬದುಕನ್ನು ಸಾಗಿಸಿದರೆ ಆ ವ್ಯಕ್ತಿಗೆ ಮನ್ನಣೆ, ಗೌರವ ಸಿಗುತ್ತೆ. ಮನಸ್ಸು ಎನ್ನುವುದು ಚಂಚಲತೆಯಿಂದ ಕೂಡಿರುತ್ತದೆ. ಮನವೆಂಬ ಮರ್ಕಟವನ್ನ ತಡೆಯಲಾರೆನು ದೇವ, ಏನಿದರ ಚಪಲತೆಯ ಬಣ್ಣಿಸಲಿ ಎನ್ನುವ ಅನುಭಾವಿಗಳ ವಾಣಿಯಂತೆ ಮನಸ್ಸು ಮರ್ಕಟದಂತೆ ಅತ್ತಿತ್ತ ಹರಿದಾಡ್ತಾ ಇರುತ್ತೆ. ಅದನ್ನು ಒಂದೆಡೆಗೆ ನಿಲ್ಲಿಸುವ ಸಾಧನವೆಂದರೆ ಧ್ಯಾನ. ಧ್ಯಾನದಿಂದ ಮನಸ್ಸಿನ ಏಕಾಗ್ರತೆ ಪ್ರಾಪ್ತವಾಗುತ್ತೆ. ಶುದ್ಧ ಮನಸ್ಸು ಪ್ರಾಪ್ತಿಯಾಗಲು ದೇವರ ನಾಮಸ್ಮರಣೆ ಹಾಗೆ ಆತನ ಧ್ಯಾನ ಅತಿಯಾಗಿ ಅವಶ್ಯಕವಾಗಿ ಬೇಕು. ಅದರಂತೆ ಮನಸ್ಸಿನ ಬಗ್ಗೆ ಸಂಸ್ಕೃತಕಾರರು ಮನ ಏವ ಮನುಷ್ಯಾಣಂ ಕಾರಣಂ ಬಂಧ ಮೋಕ್ಷಯಃ ಅಂತ ಹೇಳಿದ್ದಾರೆ. ಅಂದರೆ ಮನುಷ್ಯನ ಮನಸ್ಸೇ ಬಂಧನ ಮತ್ತು ಮೋಕ್ಷಕ್ಕೆ ಕಾರಣವಾಗುತ್ತದೆ. ಶುದ್ಧ ಮನಸ್ಸಿಗಾಗಲಿ ಹಾಗೆ ಚಂಚಲ ಚಿತ್ತದಿಂದ ಮುಕ್ತರಾಗಲು ಧ್ಯಾನ, ಯೋಗ, ಪ್ರಾಣಾಯಾಮ ನಿತ್ಯ ರೂಢಿಸಿಕೊಂಡಾಗ ಮಾತ್ರ ಸದಾಚಾರ ಸದ್ವಿನಯದ ಮೂಲಕ ಕ್ರೋಡ, ಮದ, ಮೋಹ, ಮತ್ಸರವನ್ನು ಮೆಟ್ಟಿ ನಿಲ್ಲಲು ಸಾಧ್ಯವಾಗುತ್ತೆ.